ಆಂಪ್ಲಿಫೈಡ್ ವರ್ಷನಲ್ಲಿ ಏನಿದೆ ಗೊತ್ತಾ? Build yourself on the foundation of most holy faith, continually progress, rise like an edifice higher and higher. ಅಂದರೆ ಯಾವ ರೀತಿ ನೀವು ಪರಿಶುದ್ಧ ನಂಬಿಕೆಯಲ್ಲಿ ಬೆಳಿಬೇಕು ಅಂದರೆ ಒಂದು ಲೆವೆಲಿಂದ ಇನ್ನೊಂದು ಲೆವೆಲ್ ಎತ್ತರ ಆಗ್ತಾನೇ ಇರಬೇಕು, ಉದ್ದಕ್ಕೆ ಹೋಗ್ತಾನೇ ಇರಬೇಕು, ಬೆಳಿತಾನೇ ಇರಬೇಕು, ಹೆಚ್ಚಾಗ್ತಾನೇ ಇರಬೇಕು, ವಿಶಾಲವಾಗ್ತಾನೇ ಇರಬೇಕು. ಅದೇ ಈ ಪದದ ಅರ್ಥ. ನಿಮ್ಮ ಲಾಭಕ್ಕೋಸ್ಕರ ಇದರಲ್ಲಿ ತುಂಬ ಗಮನವಾಗಿರಿ, ಇದರಲ್ಲಿ ಬೆಳೀತಾನೇ ಇರಿ, ಇದರಲ್ಲಿ ಇನ್ಕ್ರೀಸ್ ಆಗ್ತಾನೇ ಇರಿ. ಸೊ ಹಾಗಾದರೆ ಪರಿಶುದ್ಧ ಮಹಾ ನಂಬಿಕೆಯಲ್ಲಿ ನೀವು ಬೆಳೀತಾ ಇರೋದು ನಿಮ್ಮ ಆಶೀರ್ವಾದಕ್ಕೋಸ್ಕರ, ನಿಮ್ಮ ಲಾಭಕ್ಕೋಸ್ಕರ, ನಿಮ್ಮ ಒಳ್ಳೆಯದಕ್ಕೋಸ್ಕರ.